ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರೀ ಇವತ್ತಿನ ಮಾರ್ನಿಂಗ್ ವ್ಲಾಗ್ ಚಾಲೂ ಮಾಡ್ಕೊಂಡೀನಿ. ಮನ್ವಿತನ ಬಾಕ್ಸಿಗೆ ಭಾಳ ದಿನದ ನಂತರ ಫ್ಲವರ್ ಗ್ರೇವಿ ಮಾಡತ್ತೀನಿ ರೀ. ಅರಿಶಿನ ಉಪ್ಪು ಹಾಕಿ ಕುದಿಸಿ ತೆಗೆದಿದ್ದೀನಿ. ಈಗ ಈ ಕಡೆಗೆ ಗ್ರೇವಿ ಮಾಡೋಕೆ ಸಣ್ಣ ಬಾಣಲೆ ಇಟ್ಕೊಂಡಿದ್ದೀನಿ. ಅದೇನು ಭಾಳ ಇಲ್ಲಲ್ಲ, ಇದ್ರಾಗ ಮಾಡ್ತೀನಿ ರೀ. ಇದು ನಾಷ್ಟಕ್ಕೆ ಉಪ್ಪಿಟ್ಟು ಮಾಡೋಕೆ ಎತ್ತಿಟ್ಕೊಂಡಿನಿ ಅಲ್ಲೇ. ಈಗ ಶೇಂಗಾ ಕಾಳು ಫ್ರೈ ಮಾಡಿ ತಗೊಂಡೀನಿ. ಇದಕ್ಕೆ ಮಸಾಲೆ ಪ್ರತಿ ಸರಿ ಕೊಬ್ಬರಿ ಹಾಕಿ ಮಾಡ್ತಿದ್ದೆ, ಈ ಸಲ ಶೇಂಗಾ ಕಾಳು ಹಾಕಿ ಮಾಡೋಣ ಅಂತೇಳಿ ಶೇಂಗಾ ಕಾಳು ಫ್ರೈ ಮಾಡಿಟ್ಟೀನಿ. ಈಗ ಇದಕ್ಕೆ ಟೊಮೆಟೊ ಹಣ್ಣು ಹಾಕಿ ಮಿಕ್ಸಿ ಮಾಡಿ ಗ್ರೇವಿ ಮಾಡ್ತೀನಿ, ಮಸ್ತ್ ಆಗುತ್ತೆ. ಮೊನ್ನೆಮ್ಮೆ ಕ್ಯಾರೆಟ್ ಬೀನ್ಸಿಗೆ ಮಾಡಿದ್ದೆ ನಾನು ಈ ರೀತಿ ಶೇಂಗಾ ಕಾಳು ಟೊಮೆಟೊ ಹಣ್ಣು ಮಿಕ್ಸಿ ಮಾಡಿ ಹಾಕಿ ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಹಾಗಾಗಿ ಇನ್ನೊಂದು ಹೊಸ ಎಕ್ಸ್ಪೆರಿಮೆಂಟ್ ಫ್ಲವರ್ ಗ್ರೇವಿ ಮಾಡಾಕತ್ತೀನಿ. ಇದೇ ಮಸಾಲೆ ಹಾಕಿ ಚಲೋ ಬರ್ತಂತ ಅಂದ್ಕೊಂಡೀನಿ. ತೋರಿಸ್ತೀನಿ ನಿಮ್ಗೆ ಹೆಂಗೆ ಬರ್ತಂತೇಳಿ. ಓಪ ಚಪಾತಿ ಮಾಡ್ಬೇಕ್ರಿ, ಹಿಟ್ಟು ಕಲಿಸ್ಬೇಕು. ಇದನ್ನ ಗ್ರೇವಿ ಮಾಡಿ ಚಪಾತಿ ಮಾಡ್ತೀನಿ.
ಚಪಾತಿ ತಿನ್ನಲ್ಲ.
ಹಾಂ ಸರಿ, ನೀ ತಿನ್ಬೇಡ.
ಹುಯ್ದಿಡು ಶೇಂಡ.
ಹಾಂ ತಕೋ ತಕೋ. ಬರೀ ಇವತ್ತಿನ ವ್ಲಾಗಾಗ ಏನೆಲ್ಲ ಆಕೈತಿ ಎಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈಗ ನೋಡಿರಿ, ಗ್ರೇವಿ ರೆಡಿ ಆಯಿತು. ಭಾರಿ ಮಸ್ತ್ ಆಗೈತಿ ಟೇಸ್ಟ್ ಮಾತ್ರ. ಚಪಾತಿಯಾಗ ಫ್ಲವರ್ ಗ್ರೇವಿ ಹೇಳಿ ಮಾಡಿಸಿದ್ದು. ಇದಕ್ಕೆ ಲಾಸ್ಟಿಗೆ ಉದುರ್ಸಾಕ ಕೊತ್ತಂಬರಿ ಒಂದೇ ಇಲ್ಲ, ಎಲ್ಲ ಆಯಿತು. ಈ ಕಡೆಗೆ ಉಪ್ಪಿಟ್ಟು ರೆಡಿ ರೆಡಿ ಅಲ್ಲ, ಉಪ್ಪಿಟ್ಟಿಗೆ ಹೆಸರು ಇಟ್ಟೀನಿ ರೀ. ಈಗ ಅದು ಕುದಿ ಬತ್ತಂದ್ರೆ ರವೆ ಹಾಕ್ತೀನಿ. ಈ ಕಡೆ ಚಪಾತಿ ಹಿಟ್ಟು ನಾದ್ಕೊಂಬರ್ತೀನಿ ರೀ. ನಾದ್ಕೊಂಡು ಚಪಾತಿ ಒಂದು ಮಾಡ್ಬೇಕು. ಟೈಮ್ ಎಷ್ಟಾಗೈತೆ ನೋಡಿ ಇಲ್ಲ ನಾನು ಮೊಬೈಲಾಗ ನೋಡೋಣ. 8:19 ಆತ್ರಿ ಅಪ್ಪ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ಸಾರಿ, welcome ಬೆಳಿಗ್ಗೆನೇ ಮಾಡೀನಿ, ಮತ್ತೆ ಮರ್ತುಬಿಟ್ಟೀನಿ. ಬರ್ರಿ, ಈಗ ಮನ್ವಿತ ಸ್ಕೂಲ್ಗೆ ಹೋಗಿದ್ದಾಯಿತು. ನಮ್ಮದು ಎಲ್ಲ ಕೆಲಸ ಎಲ್ಲ ಅಲ್ಲಿಗೆ ಅಲ್ಲಿಗೆ ಐತಿ, ಮಾಡ್ತೀನಿ ಬಂದು ವಿಡಿಯೋ ಅಪ್ಲೋಡ್ ಇಡಕೊಂಡೇನಿ ರೀ. ಈಗ ನಿನ್ನೆ ಮೆಣ್ಸಿನ್ಕಾಯಿ ತೊಗೊಂಬಂದ್ವಲ್ರಿ, ಇವು ಎರಡು ಥರ ತಂದಾರ, ಇದು ಒಂಥರ ಅದೊಂಥರ. ಒಟ್ಟು 3 kg. ಪ್ರತಿ ಸರಿ 2 kg ಕುಟ್ಟಿಸ್ತೀವಿ ಖಾರ ನಾವು, ಒಂದು ವರ್ಷ ಆಗುತ್ತಾ. ಈ ಸರಿ 3 kg ತೊಗೊಂಡು ಬಂದಾರ. ಅವಿಷ್ಟನ್ನು ಕುಟ್ಟಿಸ್ಬೇಕು. ಹಾಗಾಗಿ ಅವು ಸ್ವಲ್ಪ ನಾರಾಗ್ಯಾವ್ರಿ, ಅಲ್ಲಿ ನುರಿಯೋದಿಲ್ಲ ಅದು ಬೇಗ ಗಿರಣ್ಯಾಗ. ಹಾಗಾಗಿ ಒಣಗ್ಸಂದಾರ. ಒಣಗ್ಸಾಕ ಹಾಕೀನಿ ಸ್ವಲ್ಪ ಅಲ್ಲಿ ಮೆಣ್ಸಿನ್ಕಾಯಿನ. ಬಿಸಿಲು ಹೇಳಕ್ಕೆ ಬರಲ್ರಿ, ಇದು ಯಾವಾಗ ಜಿಗಿ ಸಣ್ಣಗೆ ಹನಿ ಬಂದ್ಬಿಡ್ತೈತಿ ಅನ್ನೋ ಹೆದರಿಕೆ ಆಗ್ತೈತಿ. ಹಾಗಾಗಿ ಸ್ವಲ್ಪ ಹಾಕೀನಿ, ಸ್ವಲ್ಪ ಇನ್ನೇ ಇಲ್ಲೇ ಇಟ್ಟೀನಿ. ನಾನು ಹೋಗಿ ಬಂದ ಮೇಲೆ ಹಾಕ್ತೀನಿ ರೀ ವಾಪಸ್ಸು. ಈಗ ಬರ್ರಿ, ಮತ್ತು ಏನೇನೆಲ್ಲ ಐತಿ ಶೇರ್ ಮಾಡೋಣ ಅಂತ. ಇವು ನಿನ್ನೆ ರಾತ್ರಿ ಸಂಜೆ ಮತ್ತು ರಾತ್ರಿ ಬಂದಂಥ ಆರ್ಡ್ರ್ ಇವು 3. ಈಗ ಅಲ್ಲೇ ಹೋಗಿ ಹೇಗೆ ಅಂಗಡಿ ಕಡೆ ಹೊಂಟೀನಿ, ಕೊಟ್ಬಿಡ್ತೀನಿ ರೀ. ಕೊಟ್ಟರೆ ಅವ್ರು ಯಾವಾಗಾರ ಟೈಮ್ ಸಿಕ್ಕಾಗ ಹಾಕಿ ಬರ್ತಾರೆ. ಮತ್ತು ಇವತ್ತಿನ ಎಲ್ಲ ಸೇರಿ ಸಂಜೆ ಕಳ್ಸಿದ್ರಾತು. ಇವು ನಿನ್ನೆ ರಾತ್ರಿ ಬಂದಿರೋ 3 ತೊಗೊಂಡು ಹೊಂಟೀನಿ. ಬೈತಾರೆ ಅವ್ರು, ಬರೋ ತೊಂಬ್ರಕ್ಕೆ ಬರಲ್ಲ ಅಂತೇಳಿ ಎಲ್ಲ ತೊಗೊಂಡು ಹೊಂಟೀನಿ ರೀ.
ಬೌ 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 ಬೌ.
ಹೋಗು. ಏನು ಮರಾತಿ? ನಿನ್ನ ಮೂಗು ನನಗಿಂತ ಚಂದ ಐತಪ್ಪ.
ಹ್ಞೂ, ಚಂದ ಐತೆಪ್ಪ ನೀನು ಮೂಗು.
ಡಿಸೈನ್ ಡಿಸೈನ್ ಐತಿ ನಿನ್ನ ಮೂಗು.
<laughs> ಡಿಸೈನ್ ಇಲ್ಲ ಅದು, ಏನೋ ಡಿಫ್ರೆಂಟ್ ಐತೆ ಅದು.
ಇಲ್ಲಿ ಡಿಸೈನ್ ಐತಿ ನೋಡಿ.
ಏನೈತಿ?
ಡಿಸೈನ್.
ಹ್ಞೂ, ಬಂದಿರಿ ಅಂಗಡಿಗೆ. ತಂದೆ ಮಗನು ಮೂಕ ವಿಸ್ಮಿತವಾದ ಏನೇನೋ ನಡೆದು ಮಾತುಗಳು. ಸರಿ ಹೋಗು ಪಪ್ಪ ತಲೆ ಹೋಗು. ಏನು ಇವತ್ತು ಬೇರೆ ಕಾಣಾಕ್ತಿರಲ್ಲ, ಟೀ ಶರ್ಟ್ ಹಾಕ್ಕೊಂಡು, ಬ್ಲ್ಯಾಕ್ ಟೀ ಶರ್ಟ್ ಹಾಕ್ಕೊಂಡು. ಗಿರಾಕಿ ಇಲ್ಲ ನೋಡ್ರಿ, ಖಾಲಿ ಖಾಲಿ ಅಂಗಡಿ. ಯಾಕ್ರಿ?
ಏನು ಎಲ್ಲ ಮಂದಿ ಕೈ ರೊಕ್ಕ ಇಲ್ಲ, ರೊಕ್ಕ ಗಿರಾಕಿಲ್ಲ, ಕೆಲಸ ಇಲ್ಲ, ಅದು ಇಲ್ಲ ಅಂತಾರೆ.
ಹ್ಞೂ,
ಅಂದಾಜ್ ಎಲ್ಲ ಕಡೆ ಕೆಲಸ
ಇಲ್ಲ, ಎಲ್ಲ ಕಡೆ ಹಿಂಗಿದ್ರೆ ಎಲ್ಲರೂ ಮತ್ತೆ ಬಿಸ್ನೆಸ್ಸೇ ಬಿಡ್ಬೇಕಾದೀತು. ನಿಮ್ದು ಅಷ್ಟ ಹಂಗೈತಿ.
ಅಷ್ಟೇ ಇಲ್ಲ.
ಹಾಂ, ಅಲ್ತಾನು. ಹ್ಞೂ, ನೋಡ್ರಿ, ಏನಿಲ್ಲ, ಖಾಲಿ ಖಾಲಿ.
ಯಾರೆಲ್ಲ ಬಿಸ್ನೆಸ್ ಚಲೋ ಐತೆ ಕಮೆಂಟ್ ಮಾಡ್ರಿ. ನಮ್ದು ಐತೆ. ಯಾವ ಕಡೆ ಎಲ್ಲ ಚಲೋ ವ್ಯಾಪಾರ ಆಗತೈತಿ, ಒಳ್ಳೆ ಬಿಸ್ನೆಸ್ ಐತಿ, ಅವರು ಕಮೆಂಟ್ ಹಾಕ್ರಿ, ನಮ್ಮ ವ್ಯಾಪಾರ ಚಲೋ ಐತೆ ಅಂತ.
ಇವ್ರು ಹೋಗಿ ಇವ್ರು ಬಂದು ಅಲ್ಲಿ ಅಂಗಡಿ ಹಾಕ್ತಾರ್ರಿ. <laughs> ಹಾಕ್ತಾರೇನೋ ಹೋಗಿ. ಅಯ್ಯ ಓ, ಯಾರೆಲ್ಲ ಇಂಥ ಯಾವ್ದಾದ್ರು ಒಟ್ಟು ವ್ಯಾಪಾರ ಮಾಡ್ತಿದ್ದೀರೋ, ಎಲ್ರದ್ದು ವ್ಯಾಪಾರ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಮ್ದಂತೂ ಏನಿಲ್ಲ ನೋಡ್ರಿ, ಹಿಂಗೆ ಖಾಲಿ ಖಾಲಿ. ಪಾಪ ನಿಂತು ನಿಂತು ನಮ್ಮ ಯಜಮಾನ್ರು ಸುಸ್ತಾಗ್ಬಿಡ್ತಾರೆ, ಕಾಲು ನೋವು ಕಾಲು ನೋವು ಅಂತಾರೆ. ಡಾಕ್ಟರ್ಸ್ ಸತಿ ಬೈಯಾಕತ್ತಾರ. ಏ ಕಂಟಿನ್ಯೂ ಇಲ್ಲಿ ನಿಲ್ಲದಲ್ರಿ, ಬೆಳಿಗ್ಗೆ 5 ಗಂಟೆಯಿಂದ ರಾತ್ರಿ 10 ಗಂಟೆ ಬರ್ತಾರೆ ಮನೆಗೆ. ನಿಂತು ನಿಂತು ಅಲ್ಲಿ ಮೀನು ಗಂಡ ಇರ್ತಲ್ರಿ, ಅಲ್ಲಿ ಬ್ಲಡ್ ಹಾಂ ಅಲ್ಲಿ ಗಟ್ಟಿ ಆಗ್ಬಿಡೈತ್ರಿ ಅದು, ರಕ್ತ ಸಂಚಾರ ಕಡಿಮೆ ಆಗ್ತೈತಿ, ಅದಕ್ಕೆ ಪೇನ್ ಬರತ್ತೇವು, ಬೈತಿರ್ತಾರೆ ಅವರು. ಸರಿಪ ಒಂದು ನಿಮಿಷ. ಹಾಂ ಹೇಳ್ರಿ
ಒಂದು 5 ಬಸ್ ಕುಂದ್ರ.
ಸ್ನೇಹಿತರೆ, ಈಗ ನೋಡ್ರಿ ಮಧ್ಯಾಹ್ನ 2:30 ಆಗೈತಿ. ನಾವು ಈಗ ಅಡುಗೆಗೆ ರೆಡಿ ಮಾಡಾಕತ್ತೀವಿ. ಇವತ್ತು ತರಕಾರಿ ತಂದ ಮೇಲೆ ಪಲಾವ್ ಮಾಡು ಅಂತ ಹೇಳಿದ್ರು, ಹಾಗಾಗಿ ಮಾಡಲಿಲ್ಲ ರೀ. ಚಪಾತಿ ಪಲ್ಯ ಮಾಡೀನಿ, ಬೆಳಿಗ್ಗೆ ಮಾಡಿದ್ನಲ್ರಿ ಗ್ರೇವಿ, ಫ್ಲವರ್ ಗ್ರೇವಿ ಚಪಾತಿ ಮಾಡಿಟ್ಟೀನಿ. ಮತ್ತು ಬಿಸಿವು ತನು ಕಿರಿಕಿರಿ ಮಾಡಕತ್ತಾನೆ, ಪಲಾವ್ ಮಾಡಿ ಇಲ್ಲ ಬಿರಿಯಾನಿ ಮಾಡು ಅಂತೇಳಿ. ಅದಕ್ಕೆ ಇವರು ಇದು ಬಿಡು ತರಕಾರಿ ತರ್ತೀನಿ, ಅವು ಹೇಳಿದ್ದ ಮಾಡು ಅಂತಂದ್ರೆ. ಹಾಗಾಗಿ ಈಗ ಗುರುವಾರ ಮಾರ್ಕೆಟ್ ಮಾಡ್ಕೊಂಬಂದಾರ, ತೆಗ್ದು ಇಲ್ಲ ಸದ್ಯ, ಬರಲ್ಲೇ ಹೆಚ್ಚಿ ಕೊಡಾಕತ್ತಾರ ನೋಡ್ರಿ. ನಾ ಪಲಾವ್ ಮಾಡ್ಬೇಕು.
ಅಕ್ಕಿ ಕಾಯಿ ಕೊಟ್ರೆ 3 ತಾಸು ಮಾಡ್ತಾಳ್ರಿ, ಸಣ್ಣ ಹಸ್ಕೊಂಡ್ ಬಿಡ್ತಾಳೆ. ಅದಕ್ಕೆ ನಾನು ಬಡ ಬಡ ಚಕ್ ಮುಕ್ ಹಾಕೊಂಡು ಕೂತ್ಕೊಂಡು ಹಚ್ಚಾಕತ್ತೀನಿ. ಕಿರಿಕಿರಿ ಏನೋ ಇವತ್ತು ಮಾರ್ಕೆಟ್ ರೀ. ನಿನ್ನೆ ಬಾಗಲಕೋಟೆಗೆ ಮೆಣ್ಸಿನ್ಕಾಯಿ ತರೋದಂತ ಹೇಳಿ ಅಲ್ಲಿ 1 ತಾಸು 1.5 ತಾಸು ಟೈಮ್ ಹೋಯ್ತು. ಇವತ್ತು ಮಾರ್ಕೆಟಿಗೆ ಮತ್ತು ಅದ್ರಾಗ ಇವತ್ತು ಪೋಸ್ಟ್ ಒಂದು ಆರ್ಡ್ರ್ ಇದ್ದು ಹಾಕಿ ಬರೋ, ಅದೊಂದು ಕೆಲಸ ರೀ.
ದಿನ ಸಂಜೆ ಆಗೋ ಕೆಲಸ ರೀ, ಇವತ್ತು ಮಧ್ಯಾಹ್ನ ಆಗೈತಿ ಅಷ್ಟೆ.
ಹಿಂಗಾಗಿ ಹಿಂಗೆ ತಲೆ ಗಿಮ್ಮನ ರೆಸ್ಟ್ ಮಾಡ್ಬೇಕು. ಬಡ ಬಡ ಮಾಡಿ ಪಲಾವ್ ಫಾಸ್ಟ್ 10 ನಿಮಿಷ ಮಾಡ್ಬೇಕು. ಏನು ಮಾಡ್ತೀವಿ?
10 ನಿಮಿಷ ಮಾಡ್ತೀನಿ. ಒಂದು ಕಡೆ ನೀರು ಕುದಿಯಾಕೆ ಇಡ್ತೀನಿ, ಅಳತಿ ಮಾಡಿ ಹಾಕಿ ಒಂದು ಕಡೆ ಹಾಕಿ ಇದು ಈಗ ಒಗ್ಗರಣೆಗೆ ಹಾಕಿ.
ಅಕ್ಕಿನ ಕುದಿಯಾಕ ಇಟ್ಬಿಡ್ಬೇಕಿಲ್ಲ, ಇದನ್ನ ಪಲ್ಯ ಮಾಡಿ ಅಕ್ಕಿ ಒಳಗೆ ಮಿಕ್ಸ್ ಮಾಡಿಬಿಡುದು.
ಹಾಂ, ಸೂಪರ್. ಹೊಸ method ನೋಡಿರಿ ಪಲಾವ್ ಮಾಡೋದು.
Super fast, super fast.
ತರಕಾರಿ ಕುದಿಸಿ ಪಲ್ಯ ಮಾಡಿ ಅನ್ನ ಹಾಕಿಬಿಡೋದು ಅದ್ರಾಗ.
ಒಂದು ಸಿಟಿ ಹೊಡಿಸ್ಬಿಡುದು, ಈ ಕಡೆ ಅನ್ನ ಕುದಿರ್ತೈತೆ, ಅದು ನುಗ್ಗೆರಾಗಿ ಪಲಾವ್.
ಹ್ಞೂ ಹ್ಞೂ, ಕರೆಕ್ಟ್ ಕರೆಕ್ಟ್.
ಇಷ್ಟ ಆಯ್ತಾ? ಹ್ಞೂ, ಸಾಕು ಬಿಡಿ. ಇದನ್ನ ಮಸಾಲೆಗೆ ಎಲ್ಲ ರೆಡಿ ಮಾಡೇನ್ರಿ. ಅಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಪುದೀನ ತಂದಾರ ಫ್ರೆಶ್ ಆಗಿ. ಪುದೀನ ಒಂದು ಹಾಕಿ ರುಬ್ತೀನಿ. ಏ ಇಳ್ಕಿ, ಅಲ್ಲಿ ಇಟ್ಬಿಡ್ರಪ್ಪ ಅದನ್ನ, ಹುಷಾರು.
ಪುದೀನ ಕಟ್ ಮಾಡ್ಕೊಳ್ಳಿ.
ಇಲ್ಲ ನೋಡ್ರಿ. ಹಾಂ, ಏನು?
ಪುದೀನ ಕಟ್ ಮಾಡಿ ಬೇಡ.
ಬೇಡ, ಹಾಂ, ಹಾಕೋತೀನ.
ಏನು ಬರೈತೆ ಶಿಲ್ಪ, ಪಲಾವು ಸೇಮ್ ಹೋಟೆಲ್ದಾಗ ಮಾಡಿದ ಥರನೇ ಮಾಡಿಬಿಟ್ಟಿಯಲ್ಲ. ಪುದೀನ ಹಾಕಿ, ಚಟ್ನಿ ಹಾಕಿ, ಅದು ಹಾಕಿ, ಇದು ಹಾಕಿ, ಸೇಮ್ ಹೋಟೆಲ್ದಂಗೆ ತಿನ್ನಂಗೆ. ಇದೋ ಒಂದು ಪ್ಲೇಟಿಗೆ 5 ರೂಪಾಯಿ ಐತೆ ಹೋಟೆಲ್ ಪಲಾವ್, ಗೊತ್ತೈತೆ ನಿನಗೆ?
ಅದು ಸ್ಟ್ರಕ್ಚರ್ ಹಂಗೆ ಬಂದೈತಿ, ಹೋಟೆಲ್ ಇರ್ತಲ್ಲ ಹಂಗೆ ಬಂದೈತಿ.
ಹ್ಞೂ, ಹೆಚ್ಚಿದ್ದು ನಾನಲ್ಲ. ಸ್ಟ್ರಕ್ಚರ್ ಅಂದ್ರೆ
ಅದು ಅದ್ರ ಆಕಾರ ಆಕಾರ.
ಯಾವುದೋ ಒಂದು ಆಕಾರ. ಸ್ಟಿಕ್ಕರ್ ಹೋಗೈತಾನೆ ಬೆವತ್ತ ಪಲಾವ್ ಮಾಡ್ರೆ ಬೆವ್ರನ್ನ ಬಿಸ್ಲಾಗ
ಸರ್ಗೆ ಜಗಳ ಬಂದಿತ್ತು, ತೆಗ್ದಾರ.
ಸಿಟ್ಟಿಲ್ ಬಂದು. ಊಟ ಮಾಡತ್ತಾರೆ. ಎಮರ್ಜೆನ್ಸಿ ಗಡಿಬಿಡಿ ಗಡಿಬಿಡಿ ಅಡುಗೆ ಲೇಟ್ ಆಗತ್ತೆ ಅಂತ ನನ್ನ ಸಲುವಾಗಿ ಒಂದು ಕಡೆ ನೀರಿಗಿಟ್ಟು, ಒಂದು ಕಡೆ ಪಲಾವ್ ಇಟ್ಟು, ಒಟ್ಟು ಅರ್ಜೆಂಟ್ ಹೆಂಗೆ ಮಾಡಿ ಮಾಡಿಲ್ಲ. ಭಾರಿ ಬಂದದ ಪಲಾವ್, ಮಸ್ತಾಗಿದೆ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗು ಮುಂಜಾನೆಯಿಂದ ಲಾಗ್ ಚಲೋ ಮಾಡ್ಕೊಂಡೀನಿ. ಏನೆಲ್ಲ ಐತೆಲ್ಲ ಶೇರ್ ಮಾಡ್ಕೊತೀನಿ ನೋಡಿ, ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಇವತ್ತು ಏನಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ದಿನ ಆಯ್ತು. ಮನ್ವಿತಿ ಸೆಕೆಂಡ್ ಸ್ಟ್ಯಾಂಡರ್ಡ್ ಹೊಂಟಾಗಿಂದ ಅಂದ್ರೆ ಒಂದು 3-4 ಸರಿ ಅಷ್ಟೇ ಮಾಡಿದ್ರಿ ಫ್ರೈಡ್ ರೈಸ್. ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾಗ ಜಾಸ್ತಿ ಇದನ್ನ ಮಾಡಿ ಮಾಡ್ಕೊತಿದ್ದೆ, ಅವ್ನು ಭಾಳ ಇಷ್ಟ ಇದು. ಹಾಗಾಗಿ ಇವತ್ತು ಫ್ರೈಡ್ ರೈಸ್ ಮಾಡತ್ತೀನಿ ನಾ ಬಾಕ್ಸಿಗೆ. ನಾಷ್ಟಾಕ ಗೊಜ್ಜು ಅವಲಕ್ಕಿ ಮಾಡತ್ತಾರೆ ಅಂತಾರೆ ಇಬ್ಬರೂ. ಹಾಗಾಗಿ ಇವತ್ತು ನಾಷ್ಟಾಕ ಗೊಜ್ಜು ಅವಲಕ್ಕಿ ಮಾಡ್ತೀನಿ. ಒಂದೊಂದು ಜಳಕಕ್ಕೆ ಹೋಗೇನ್ರಿ, ನೋಡ್ರಿ ರೆಡಿ ಐತಿ. ಇವತ್ತು ಮಂಗಳವಾರ ನೀರು, ಸಾರಿ ಶುಕ್ರವಾರ ನೀರು ಬಂದವ್ರಿ, ಮೋಟ್ರ್ ಹಚ್ಚೀನಿ. ನೀರು ತಿಕ್ಕಿ ತೊಳೆದು ನೀರು ಹಿಡಿಬೇಕು, ಒಂದು ಡಬ್ಬಿ ಎಲ್ಲ ಮಾಡ್ಕೊಂಡು ನಾಷ್ಟ ಮಾಡಿಕೊಡ್ಬೇಕು, ಜಳಕ ಅದೆಲ್ಲ ಮಾಡಬೇಕು. ಬರ್ರಿ, ಏನೆಲ್ಲ ಐತೆ ಎಲ್ಲ ಶೇರ್ ಮಾಡ್ಕೋತೀನಿ ಅಂತ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಯಜಮಾನ್ರು ಇವತ್ತು 5 ಗಂಟೆಗೆ ಹೋಗ್ಯಾರ. 5 ಗಂಟೆ ಏನೋ ಆಗಿದ್ದಿಲ್ಲ ಇವತ್ತು, ಅಷ್ಟು ಬೇಗ ಹೋಗ್ಯಾರ ಇವತ್ತು. ಯಾಕಂದ್ರೆ ಕ್ಲೈಮೇಟ್ ಸ್ವಲ್ಪ ಥಂಡಿ ಥಂಡಿ ಹವಾ ಐತ್ರಿ ಇವತ್ತು, ಹಾಗಾಗಿ ಬೇಗ ಹೋಗ್ಯಾರ, ಗಿರಾಕಿ ಇರ್ತೈತೆ ಅಂತೇಳಿ. ಸ್ನೇಹಿತರೆ, ಮಧ್ಯಾಹ್ನ ಅಡುಗೆಗೆ ಅನ್ನ ಸಾರು ಮಾಡ್ಬೇಕಂತೇಳಿ ಅನ್ನ ಬೆಳಗ್ಗಿತ್ತಲ್ರಿ ಮಾಡಿದ್ದು. ಹಾಗಾಗಿ ಬೇಳೆ ಕುದಿಯಾಕ ಇಟ್ಟೋಗಿನಿ. ಸೀಟಿ ಫುಲ್ ಕಿತ್ತು ಹೋಗ್ಬಿಟ್ಟೈತಿ, ಅದು ಪೂರ್ತಿ ಮೇಲೆ ತೋರಿಸಿಲ್ಲ ವಿಡಿಯೋ. ಅವ್ರ ಯಜಮಾನ್ರು ಜಸ್ಟ್ ಇಷ್ಟ ಹಿಡ್ದಾರ ನಮ್ಮ ಯಜಮಾನ್ರು. ಪೂರ್ತಿ ಮೇಲೆ ಗೋಡೆಗೆಲ್ಲ, ಮೇಲೆ ಗೋಡೆಗೆಲ್ಲ ಬ್ಯಾಳೆ ಎಲ್ಲ ಅಲ್ಲಿ ಸಿಡ್ದೈತಿ. ಬ್ಲಾಸ್ಟ್ ಜಸ್ಟ್ ಮಿಸ್. ಎದ್ದು ಬಂದವ್ರು ಏನೋ ಗ್ಯಾಸ್ ಆಫ್ ಮಾಡದೇ ಇದ್ದಿದ್ರೆ, ಅಕಸ್ಮಾತ್ ಅವ್ರ ಮನ್ಯಾಗ ಇಲ್ಲದೆ ಇದ್ದಿದ್ರೆ ಭಾರಿ ದೊಡ್ಡ ಅನಾಹುತ ಆಕ್ಕಿತ್ತು. ಪೂರ್ತಿ ಮುಚ್ಚಳ ಎಲ್ಲ ಹೊರಗೆ ಸಿಡಿಯೋದದು. ಅದು ಒಂದು ಹನಿ ನೀರು ಉಳ್ದಿಲ್ಲ ರೀ ಒಳಗೆ ಕುಕ್ಕರ್ನಾಗ. ಆ ಮಟ್ಟಿಗೆ ಇಷ್ಟು ಹೊರಗೆ ಚೆಲ್ಲಿ ಎಲ್ಲ ಸೊರ್ಯಾಡ್ಬಿಟ್ಟೈತಿ. ಮೇಲೆ ತೋರಿಸ್ತೀನಿ ನಾನು ನಿಮ್ಗೆ. ಮೇಲೆ ಆ ಪರಿ ಅಲ್ಲಿಂದ ಸೀಲ್ಗೆ ಎಲ್ಲ ಹೋಗೈತ್ರಿ. ಅಷ್ಟು ದೊಡ್ಡ ಅನಾಹುತ ಆಗೈತಿ ಇವತ್ತು. ಅವ್ರು ಪುಣ್ಯ ಮನ್ಯಾಗಿದ್ದರು, ನಾನು ಇಟ್ಟು ಹೋಗ್ಬಿಟ್ಟೀನಿ ಬಾತ್ರೂಮಿಗೆ. ಪಾಪ ತನು ಒಂದೈತಿ, ಪುಣ್ಯ ಯಜಮಾನ್ರು ಇದ್ದರೆ ಸರಿ ಹೋತು. ಒಂದು ಸ್ವಲ್ಪರೊಳಗೆ ಆಗ ಅನಾಹುತ ತಪ್ಪಿತು ಅಂತ ಹೇಳ್ಬೋದು. ಅಷ್ಟಾಯ್ತು ಸ್ನೇಹಿತರೆ. ಮತ್ತು ಮಧ್ಯಾಹ್ನ ಬೇರೆ ಕೆಲಸದ ಮೇಲೆ ಬ್ಯುಸಿ ಆದ್ವಿ, ಅದೇ ಲಾಗ್ ಮಾಡಲಿಲ್ಲ ನಾವು. ಅದು ಅಡುಗೆ ಮಾಡ್ಕೊಂಡು ಊಟ ಮಾಡಿ ಮತ್ತು ಒಂದು ಶೂಟಿಂಗ್ ಇತ್ತು, ಆ ಶೂಟಿಂಗ್ ಎಲ್ಲ ಮಾಡ್ಕೊಳಕತ್ತಿದ್ವಿ. ಇದು ಮತ್ತು ರಾತ್ರಿ ಕ್ಲಿಪ್ಪಿಂಗು. ಸ್ವಲ್ಪ ಹೊರಗೆ ಹೋಗಿದ್ದೀವಿ, ಹೋಗಿ ಬಂದಾಗ ಅದಕ್ಕೆ ಡ್ರೆಸ್ ಚೇಂಜ್ ಮಾಡ್ಕೊಂಡಿದ್ದೆ. ಹೋಗಿ ಬಂದು ರಾತ್ರಿ ಊಟ ಮಾಡಿ ಮಲ್ಕೊಂಡ್ವಿ. ಈ ಕ್ಲಿಪ್ ಏನೈತಲ್ರಿ, ಇದು ಅಂಗಡಿ ಇದು ಕ್ಲಿಪ್ಪು. ಅದು ಸರ ಹರಿದಿದ್ರಲ್ಲ, ಹಂಗಾಗಿ ಹೊಸ ತೊಗೊಂಡ್ರೆ ಯಜಮಾನ್ರು. ತೊಗೊಂಡು ಮನೆ ಬಾಗಲಕೋಟೆ ಹೋದಾಗ ಇವು ಮನೆಗೆ ಸ್ವಲ್ಪ ಸಂತಿ ಮೆಣ್ಸಿನ್ಕಾಯಿ ಅದೆಲ್ಲ ತರಕ್ಕೆ ಹೋಗಿದ್ರಲ್ರಿ, ಅವತ್ತು ಹೊಸದು ತೊಗೊಂಡು ಬಂದಾರ. ಅದನ್ನು ಅಂಗಡಿಗೆ ಹಾಕಕತ್ತಾರೆ. ಸ್ನೇಹಿತರೆ, ನಾನು ನಿಮ್ಗೆ ಹೇಳಿದ್ದೆ ಮನೆ ಅಂಗಡಿದು ಇದು ಲೈಟಿನ ಸರ ಕಿತ್ತಿದ್ರು ಅಂತೇಳಿ. ಹಾಗಾಗಿ ಯಜಮಾನ್ರು ನಿನ್ನೆ ಬಾಗಲಕೋಟೆ ಹೋದಾಗ ಹೊಸದೊಂದು ಇದು ಲೈಟಿನ ಸರ ತೊಗೊಂಬಂದಾರ. ಅದನ್ನ ಅಂಗಡಿಗೆ ಜೋಡ್ಸ್ಯಾರ ಇವತ್ತು, ಭಾರಿ ಮಸ್ತಾಗಿತ್ತು. ಮತ್ತು ಅದು ಅಂಗಡಿ ಮಧ್ಯಾಹ್ನ ಅದೆಲ್ಲ ಆದಮೇಲೆ ಊಟ ಅದು ಮಾಡಿಕೊಂಡು ಸ್ವಲ್ಪ ಬೇರೆ ಬೇರೆ ಕೆಲಸ ಇತ್ತು, ಬೇರೆ ವಿಡಿಯೋದು ಶೂಟಿಂಗ್ ಇತ್ತು, ಅದ್ರಾಗ ಬಿಸಿ ಆಗಿಬಿಟ್ವಿ. ಯಾವುದೇ ರೀತಿ ಲಾಗ್ ಹಿಡಿಲಿಲ್ಲ. ಮುಂದೊಂದು ದಿವ್ಸ ಬರ್ತಾ ಲಾಗ್. ಇದು ಮೊನ್ನೆ ಮತ್ತು ರಾತ್ರಿ ಇದು ಪೂರ್ತಿ ಎಲ್ಲ ಊಟ ಎಲ್ಲ ಆದಮೇಲೆ ಹೊರಗಡೆ ವಾಕಿಂಗ್ ಹೋಗಿದ್ವಿ. ನಮ್ಮ ಮನೆ ಲುಕ್ ಈ ಥರ ಕಾಣ್ತೈತೆ ನೋಡಿರಿ. ಇನ್ನೂ ತೆಗ್ದಿಲ್ಲ, ದೀಪಾವಳಿ ಆಗಿ ಇಷ್ಟು ದಿನ ಆದರೆ ಇನ್ನೂ ಲೈಟಿನ ಸರ ತೆಗ್ದಿಲ್ಲ, ತೆಗಿಬೇಕು. ಇವರಿಬ್ಬರು ಬ್ಯಾಡ ಬ್ಯಾಡ ಅಂತಾರೆ, ಹಾಗಾಗಿ ಇರ್ಲಿ ಬಿಡು, ಖುಷಿ ಪಡ್ತಾರೆ ಅದನ್ನು ನೋಡಿ ಅಂತೇಳಿ ಬಿಟ್ಟೀವಿ.
ರೀ ಲೈಟಿನ ಸರ ಹೊಸ ತೊಗೊಂಬಂದಿನ, ತೆಗಿಯಪ್ಪ ಅದನ್ನ ಸ್ವಲ್ಪ. ಇಲ್ಲಿಂದ ಏನೈತೆ ನಾವು ಕುಲ್ಲ ಮಾಡು, ಕುಲ್ಲನ ಐತದ. ಇಲ್ಲಿ ಮನೆ ಕಟ್ ಮಾಡೋದಾರ ಅದನ್ನ ಮತ್ತೆ ಬೇರೆ ಹಾಕಾಕೈತೆ ತೊಗೊಂಬಂದಿನಿ. ನೋಡಿ ಸಿಗ್ಸಾರೆಲ್ಲ ಕಟ್ ಕಟ್ ಮಾಡಿ. ಆ ಹೂವಿನ ಸರ ಅಂತ ಬಿಡು ಬಾಡೈತಿ. ಒಂದು ಟಾರ್ಗೆಟ್ ಕೊಟ್ಟೀನಿ ರೀ ಹಂಗೆ, ಒಂದು ನಿಮಿಷ ಬಿಟ್ಟು ಬಿಡ್ಲಂಗೆ ಮಾತಾಡ್ಬೇಕಂತೇಳಿ. 5 ಸಲ ಟೇಕ್ ತೊಗೊಂಡೇನ್ರಿ. ಈಗ ಈ ಸಲ ಕಂಪ್ಲೀಟ್ ಮಾಡ್ತಾನೆ ನೋಡೋಣ್ರಿ. ನಮ್ಮ ಹುಡುಗ ರೀ ಡೈಲಿ ಬರ್ತಾನೆ, ನಮ್ಗೆ ಹೆಲ್ಪ್ ಮಾಡ್ತಿರ್ತಾನೆ, ನಾವು ಅವಾಗ ಏನು ಹೆಲ್ಪ್ ಮಾಡ್ತಿರ್ತೀವಿ. ನೋಡ್ರಿ ಎಷ್ಟು ಸೆಕೆಂಡ್ ಮಾತಾಡೀನಿ ಅಂತ. ಇಷ್ಟೊತ್ತನ 3 ಸಲ ಟೇಕ್ ತೊಗೊಂಡು 33 ಸೆಕೆಂಡ್ ಗಪ್ ಆಗೇನ್ರಿ. ಈ ಸಲ 1 ನಿಮಿಷ ಪರ್ಫೆಕ್ಟ್ ಮಾತಾಡ್ತೀನಿ ಅಂತೇಳಿ ಪ್ರಾಕ್ಟೀಸ್ ಮಾಡ್ಕೊಂಬಂದಾನ. ಈಗ 5ನೇ ಸಲ ಇದು, 3 ಅಲ್ಲ 4-5 ಸಲ ಆತು ಈಗ. ಆಯ್ತಪ್ಪ 1 ನಿಮಿಷ ಬೆವತ್ ಬಿಟ್ಟ ಹುಡುಗ.
ಸ್ನೇಹಿತರೆ, ಈಗ ನೋಡ್ರಿ ಅಪ್ಪ, ಇವತ್ತು ಇಷ್ಟು ಸುಸ್ತೈತಿ. ಇವತ್ತಿನಂಥ ಸುಸ್ತು ಯಾವತ್ತೂ ಆಗಿಲ್ಲ ನನ್ಗೆ. ಎಷ್ಟೋ ಒಂದು ಹೆಚ್ಚೆಚ್ಚಿಗೆ ಲಾಗ್ ಎಡಿಟ್ ಮಾಡಿದ ದಿವಸ, ಲಾಗ್ ಮಾಡಿದ ದಿವಸ, ಆಮೇಲೆ ಎಲ್ಲಾದರೂ ಬೇರೆ ಬೇರೆ ಕೆಲಸದ ಮೇಲೆ ಹೋದಾಗ, ಟ್ರಾವೆಲ್ ಮಾಡಿದಾಗ ಯಾವತ್ತೂ ಇಷ್ಟು ಸುಸ್ತಾಗಿಲ್ಲ, ಅಷ್ಟು ಸುಸ್ತು ಇವತ್ತಾಯ್ತು ನನಗೆ. ಸಿಕ್ಕಾಪಟ್ಟೆ ತಲೆನೋವು ಆಗ್ತೈತಿ. ಊಟ ಮಾಡಿಲ್ಲ ಸರಿಯಾಗಿ, ಹೊರಗೆ ಹೋದ್ವಲ್ಲ ಅಲ್ಲೇ ತಿನ್ಕೊಂಬಂದ್ವಿ ಅಷ್ಟು ಲೈಟ್ ಸ್ನ್ಯಾಕ್ಸ್. ಇವ್ರು ಬಂದು ಮಧ್ಯಾಹ್ನದ ಅನ್ನ ಸಾರು ಇತ್ತು, ಇಬ್ಬರು ಥರ ಮನೆ ಊಟ ಮಾಡಿದರು. ನಾನು ಸ್ವಲ್ಪ ಪ್ಯಾಕಿಂಗ್ ಇದ್ದು ರೀ, ಹೊಸ ಸ್ಟಾಕ್ ಬಂತು, ಇದು ರೀಸ್ಟಾಕ್ ಆತಿದ್ದು. ಆರೆಂಜ್, ವೈನ್ ಕಲರು ಮತ್ತು ರೆಡ್ ಬ್ಲ್ಯಾಕ್ ಕಾಂಬಿನೇಷನ್.
ಅಲ್ಲಿ ಕಾಣತ್ತೆ ನೋಡ್ರಿ ಅದು. ಈಗ ಸ್ಟಾಕ್ ಬಂತು, ಬರೋದ್ಲೆ ಆಲ್ರೆಡಿ ಬುಕ್ ಆಗಿತ್ತು. ಅದನ್ನ ಪ್ಯಾಕ್ ಮಾಡಿಟ್ಟು 4 ಸಾರಿ ಬುಕ್ ಆಯಿತು. ಅದನ್ನ ಪ್ಯಾಕ್ ಮಾಡಿ ಇನ್ನೊಂದಿಷ್ಟು ಉಳಿದು. ಇಷ್ಟೊತ್ತಾತ್ರಿ ಈಗ 11 ಟೈಮ್ ಎಷ್ಟೈತಲ್ಲ ಕಂದ, 10:30 ಆಗಿತ್ತು ರೀ. ಅಡಿಗಿಲ್ಲ ಗಡಿಗಿಲ್ಲ ಇವತ್ತು ಏನೂ ಇಲ್ಲ. ಅಲ್ಲಿಂದ ಬಂದು ಇದಕ್ಕೆ ಕೂತೀನಿ. ಆಮೇಲೆ ಒಂದಿಬ್ಬರಿಗೆ ಒಬ್ಬರು ಸಿಸ್ಟರ್ಗೆ ಡಿಸಪಾಯಿಂಟ್ ಆಯ್ತು ಇವತ್ತು ನನ್ನಿಂದ. ಪಾಪ ಅವರು ಸೀರೆ ತರ್ತಾರೆ ತರ್ತಾರೆ ಅನ್ಕೊಂಡು ಕುಂತಾರೆ ಇಲ್ಲೇ ನಮ್ಮೂರಾರ. ಆದ್ರೆ ಅದು ಹೋಗಿ ಅವ್ರಿಗೆ ಅವ್ರು ಹೇಳಿದ ಟೈಮಿಗೆ ಕೊಡೋಕೆ ಆಗಲಿಲ್ಲ ನಮಗೆ, ಕಾರಣಾಂತರಗಳಿಂದ. ಬೇಜಾರಾಯ್ತು ಪಾಪ ಅವ್ರಿಗೆ ಬೇಜಾರಾಯ್ತೇನೋ ಒಂಥರ. ಅದೇ ರೀ, ಅದೇ ಒಂದು ವರ್ಡ್ ಹೇಳ್ಬೋದು, ಭಾಳ ಕೆಟ್ಟ ಅನ್ನಿಸ್ತು ನಂಗೆ. ಪಾಪ ಆಸೆ ಇಟ್ಕೊಂಡು ಕೂತಿದ್ರು, ಊರಿಗೆ ಹೋಗ್ತೀವಿ ರೀ, ಕೊಡೋದೈತಿ ಒಯ್ಬೇಕು ಅಂಥೇಳಿ. ನಾನು ಹ್ಞೂ ಅಂದಿದ್ದೆ. ಅದು ಯಜಮಾನ್ರು ಹೋಗಿ ಕೊಡೋಕೆ ಇದಾಗಲಿಲ್ಲ. ಹಾಗಾಗಿ ಹೇಳಿದೆ ಅವರಿಗೆ, ಇನ್ನೊಂದು ಸರಿ ಬಂದಾಗ ಮನೆಗೆ ಬಂದು ತೊಗೋತೀನಿ ಬಿಡ್ರಿ ಹಾಗಾದ್ರೆ ನಾನು ಅಂತಂದ್ರೆ ಆಯಿತು ಅಂತ ಹೇಳಿದರೆ. ಇಷ್ಟಾಯ್ತು ಇವತ್ತಿನ ದಿನ. ಯಪ್ಪಾ, ಇಷ್ಟು ಕೆಲಸ, ಇಷ್ಟು ಕೆಲಸ ಏನೂ ಮಾಡಿಲ್ಲ, ಬರೀ ಅದನ್ನೇ ಮಾಡೀನಿ ನೋಡಿರಿ. ಆ ವಿಡಿಯೋ ಸಲುವಾಗಿ ಟೈಮ್ ಕೊಟ್ಟಿದ್ದು ಅಲ್ಲ. ಹಾಂ, ಹಾರಾಡಿ ಹಾರಾಡಿ ಹೊಡೆದಾಡಿ ಇಷ್ಟೊತ್ತು ಇಬ್ಬರು. ಅದು ಇವತ್ತು ಮಧ್ಯಾಹ್ನ ಮಕ್ಕೊಂಡಿದ್ದಿಲ್ಲ ರೀ ಗಂಡ, 10 ಗಂಟೆಗೆ ಮಕ್ಕೋತು. ಅವ್ರು ಅಲ್ಲೇ ಹಾಲೆ ಮಕ್ಕೊಂಡ್ರು ಯಜಮಾನ್ರು. ಇಲ್ಲಾಗನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಏನಂದ್ರೆ ನೆಕ್ಲೆಸ್ ತೋರಿಸ್ರಿ ನೆಕ್ಲೆಸ್ ತೋರಿಸಿ ಅನ್ನಕತ್ತೀರಿ. ನೆಕ್ಲೆಸ್ನ ಈಗ ಬ್ಯಾಡ್ರಿ ಈಗ, ಯಾಕೆ ನಂಗೆ ಮಾತಾಡೋಷ್ಟು ತಲೆ ಸುದ್ದಿಲ್ಲ, ತಲೆ ವಿಪರೀತ ನೋಯಾಕತ್ತೈತಿ. ಒಂದು ಟ್ಯಾಬ್ಲೆಟ್ ತೊಗೊಂಡು ಮಕ್ಕೋಬೇಕು. ಖಾಲಿ ಹೊಟ್ಟೆ ಐತ್ರಿ, ಗುಳ್ಗೆ ತೊಗೊಳಕ್ಕೆ ಆಗಲ್ಲ, ಮತ್ತು ತ್ರಾಸು ಆಗ್ಬಿಡ್ತದೆ ನಂಗೆ. ಹಾಗಾಗಿ ಗುಳ್ಗೆ ಏನು ತೊಗೊಳಲ್ಲ, ಜಸ್ಟ್ ವಿಕ್ಸ್ ಅದು ಇದು ಹಚ್ಚಿ ಮಕ್ಕೋತೀನಿ. ರೆಸ್ಟ್ ಮಾಡಿ ಸರಿ ಹೋಗೈತಿ. ಮುಂಜಾನೆ ಇವತ್ತು ದಿನ ಅಷ್ಟು ಬಾಂಡೆ ಇಟ್ಟೀನಿ, ಏನು ಕೆಲಸ ಮಾಡಿಲ್ಲ ನಾನು ಇವತ್ತು. ಬರೀ ಶೂಟ್ ಹೊಡೆದ್ರಾಗ ಹೋಗ್ಬಿಡ್ತು ದಿನ. ರಾಶಿ ಕೆಲಸ ಐತಿ ಮುಂಜಾನೆ. ರೆಸ್ಟ್ ಮಾಡಿ ಎದ್ದು ಹೇಗೆ ಆರಾಮಾಗಿ ಮಾಡ್ಕೊಂಡ್ರೆ ಆಯ್ತು ರೀ. ಮತ್ತು ಬೆಳಿಗ್ಗೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೀವು ಕೇಳಿದ್ದನ್ನ ತೋರಿಸ್ತೀನಿ ನೆಕ್ಲೆಸ್ನ. Good night. ಈ ಲಾಗು ಮತ್ತು ನಾಳೆ ಬೆಳಿಗ್ಗೆ ಕಂಟಿನ್ಯೂ ಆಕೈತ್ರಿ.
ಅದು ಪ್ಲಾಸ್ಟಿಕ್ ಬಾಲ್ ಕಲ್ ಅಲ್ಲ.
ಕಲ್ಲದವ ಮೊನ್ನೆ ನೋಡಲ್ಲಿ.
1 2.
7, 8, 9, 10.
ಹ್ಞೂ ಹ್ಞೂ ಸ್ನೇಹಿತರೆ ಬರ್ರಿ, ಬೆಳಿಗ್ಗೆ ಮತ್ತೆ ಹೇಳಿದ್ನೆಲ್ಲ ಲಾಗ್ ಕಂಟಿನ್ಯೂ ಆಕೈತೆ ಅಂತೇಳಿ, ಈಗ ಕಂಟಿನ್ಯೂ ಮಾಡೀನಿ. ಇಷ್ಟೊತ್ತು ಬೆಳಗಿನ ಕೆಲಸ ಎಲ್ಲ ಮಾಡಿದೆ. ಈಗ ನಾನು ಸುಮ್ಮನಿರೋ, ಈಗ ನಾನು ಅಂಗಡಿ ಕಡೆ ಹೋಗ್ಬೇಕು, ವಿಡಿಯೋ ಅಪ್ಲೋಡ್ ಮಾಡಿಕೊಂಡು ಮಾಡಿ ಬರೋಕೆ ಹೋಗಬೇಕು. ಹಂಗೆ ಒಂದಷ್ಟು ನೀನು ತೋರಿಸಿದ್ನಲ್ಲ ಆ ಸಾರಿ ಎಲ್ಲ ಬುಕ್ ಆಗ್ಯವು, ಪ್ಯಾಕಿಂಗ್ ಎಲ್ಲ ಮುಗ್ದವು, ಬುಕ್ ಆಗಿ ಪ್ಯಾಕಿಂಗ್ ಆಗ್ಯವು. ಈಗ ಹೋಗಿ ಕೊಟ್ಟು ಬರ್ತೀನಿ, ಅಲ್ಲೇ ಹಾಕಿ ಬರ್ತಾರೆ ಅವರು. ನಾಷ್ಟ ಹೊರಗೆ ಆಯಿತು ನೋಡಿದ್ರಲ್ಲ, ಯಜಮಾನ್ರು ತೊಗೊಂಬಂದಿದ್ರು, ಅದನ್ನ ತಿಂದ್ವಿ. ಕೆಲಸ ನಿನ್ನೆ ಪೂರ್ತಿ ಉಳಿಸಿದ್ನಲ್ಲ, ಅದು ಇಷ್ಟೊಂದು ಮಾಡೀನಿ. ಮುಂಜಾನೆ ಅಷ್ಟು ಬಟ್ಟೆ ಒಗೆದು, ಅಷ್ಟು ಬಾಂಡೆ ತಿಕ್ಕೊಂಡೀನಿ, ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡೀನಿ, ಮನೆಯೆಲ್ಲ ಸ್ವಚ್ಛ ಮಾಡೀನಿ, ಇಷ್ಟು ಮಾಡೀನಿ. ನಾಷ್ಟ ಒಂದು ಬಿಟ್ಟು ನಾಷ್ಟನ ಅವರೇ ತಂದರು, ತಿಂದೀವಿ ರೀ. ಇವ್ರು ಹೋಗಿ ಹೊಂಟ್ರು, ಆಟ ಆಡಿ ಬಂದಾರೆ ಈಗ ಫ್ರೆಂಡ್ ಮನೆಗೆ ಹೋಗಿ ಬಂದು ಸುಸ್ತಾಗಿ ನೀರು ಕುಡಿಯತ್ತಾರ. ಈ ಜಳಕ್ಕಿಲ್ಲ, ಈಗ ನಾನು ಮಾಡಿ ಆಮೇಲೆ ಅವ್ರಿಗೆ ಮಾಡಿಸ್ತೀನಿ.
ಸ್ಟೇಷನ್ ಅಂಗಡಿ ಹೆಸರು
ಹ್ಞೂ ಋಷಿಕೇಶ್ ಅಣ್ಣ. ಹ್ಞೂ ಹೋಗಿ ಬಂದು ಮೆಣ್ಸಿನ್ಕಾಯಿನ ತೋರಿಸ್ತೀನಿ. ಸರಿ ಇಲ್ಲಿ.
ಎತ್ತದ್ದು ಎತ್ತದ್ದು.
ಹಾಂ, ಯಾಕೆ ಎತ್ಕೋಬೇಕು ನೀನು? ಕೂಸನ್ ನೀನು? ಅಲ್ಲಿ ನೋಡ್ರಿ, ಮೆಣ್ಸಿನ್ಕಾಯಿನ ಇಲ್ಲೇ ಹಾಕ್ಕೊಂಡಿನಿ ಮನೆ ಮುಂದನ.
ಮಮ್ಮಿ
ಇದು ಒಮ್ಮೆ ತಡ ಎಲ್ಲ ಮಾಡಾಗತ್ತ ಮಳೆ ಬಂದುಬಿಡ್ತೈತೆ ರೀ, ಒಂದೊಂದು ಸರಿ ಫುಲ್ಲು ಸ್ಟ್ರಾಂಗ್ ಬಿಸಿಲು ಬರ್ತೈತಿ. ಹಾಗಾಗಿ ಮೇಲೆ ಕೆಳಗೆ ಹತ್ತೋದು ಎಲ್ಲಿದೆ ಅಲ್ಲೇ ಮುಂದೆ ಹಾಕೊಂಬಿಡು ಮನೆ ಮುಂದೆ ಅಂತ ಅಂದ್ರೆ ಯಜಮಾನ್ರು.
ಮಮ್ಮಿ
ಹಾಗಾಗಿ ಇಲ್ಲೇ ಹಾಕ್ಕೊಂಡ್ರೇನ್ರಿ. ಒಣಗ್ಬೇಕು ರೀ ಅವು, ನಾರು ಅದಾವು, ಒಣಗಿದ್ರೆ ಅವು ಕರೆಕ್ಟಾಗಿ ಸಣ್ಣ ಆಕ್ಕಾವಲ್ಲ, ಇಲ್ಲಾಂದ್ರೆ ಅವರು ಬೈತಾರೆ ಪೂರ್ತಿ ಒಣಗಿಲ್ಲ ರೀ ಅವು ಅಂತೇಳಿ. ನೀ ಹೇಳ್ಕಂದೆ ಏನು
ಮೊನ್ನೆ ಒಣಸಿದಲ್ಲ ಅವು ಮೆಣಸಿನ್ಕಾಯಿ.
ಏನ ಅವು ಪೂರ್ತಿ ಅವತ್ತು ಒಣಗಿಲ್ಲ, ಇನ್ನೂ ಸ್ವಲ್ಪ ಒಣಗ್ಬೇಕು ಅವು. ಬೆವ್ತು ಬಂದವು ನೋಡ್ರಿ ಆಟ ಆಡಿ ಆಡಿ ಆಡಿ.
ಬಾಲ್
ಏನು ಆಡಿ ಬಂದ್ರಪ್ಪ?
ಕೇರಂ.
ಕೇರಮ್ ಮಾಡಿದ್ರ?
ಮಮ್ಮಿ ಅವ್ನ್ ಗೊತ್ತಿಲ್ಲನ,
ಹ್ಞೂ ಏನು?
ಒಬ್ರು ಡೈರೆಕ್ಟ ಬೇರೆಯವ್ರು ಆಡಿದ್ರೆ ಐದುಕನ್ ಹಚ್ಚಾರ ರೈಟ ಕೇರಂ ಒಳಗೆ.
ಹ್ಞೂ ಇಲ್ಲ, ಅವೆಲ್ಲ ಕೇಳ್ತೇನೆ, ಗೊತ್ತಿದ್ರೆ ಹೇಳ್ರಿ, ನಂಗೆ ಗೊತ್ತಿಲ್ಲ, ನಂಗೆ ಕೇರಮ್ದು ಅಷ್ಟೊಂದು ಮಾಹಿತಿ ಇಲ್ಲ.
ಆರು ಅಂತಾರ. ನಂಗೈತಿ.
ನಿಂಗೈತೆ? ಏ ಹಂಗೆ ಹೊಡ್ಕೊಳ್ ಸುಮ್ಮನೆ.
ನಂದು
ಏ ಸುಮ್ಮ ಕೂತಾರೆ. ಸ್ನೇಹಿತರು ಹೇಳಿದ್ದೆ ನಾನು ನಿಮ್ಗೆ ನೆಕ್ಲೆಸ್ ಬಗ್ಗೆ.
ನಮ್ಮ ಶಿಲ್ಪ ಅಕ್ಕ ಅಂದ್ರೆ ನಮ್ಗೆ ಇಷ್ಟ.
ಹೌದೇನು? ಏನಂತ ಹೇಳಿ ನಮ್ಮ?
ನಮ್ಮ ಶಿಲ್ಪ ಅಕ್ಕ ಅಂದ್ರೆ ನಮಗೆ ಇಷ್ಟ.
ಹೌದಾ? ನಮ್ಮ ಶಿಲ್ಪ ಅಕ್ಕ ಅಂದ್ರೆ ನಮಗೆ ಇಷ್ಟ ಅಂತ. ನಿಮ್ಮ ಅಕ್ಕನ? ಹಾಂ, ಏ ತನು ಹ್ಞೂ ಸರಿ.
ತಾಚ.
ಹಾಂ, ಹೇಳಿದ್ರಿ ನೀವು ನೆಕ್ಲೆಸ್ ಬಗ್ಗೆ ವಿಡಿಯೋ ಹಾಕಲಿಲ್ಲ ಅಂತೇಳಿ, ಏನು ಹೇಳಿಲ್ಲ ಅಂತೇಳಿ. ಫೋನು ಆಟ ಆಡೋದು ಬಂದು ಮುಗೀತಂದ್ರೆ ಇಲ್ಲಿ ಬಂದು ಫೋನ್ ಹಿಡಿತಾರೆ. ಇಲ್ಲಿ ಫೋನ್ ಹಿಡಿಯೋದು ಕಡಿಮೆ ಮಾಡ್ಬೇಕಂತೇಳಿ ಕಳ್ಸಿರ್ತೀನಿ ರೀ ಅವ್ರನ್ನ, ಇಲ್ಲಾಂದ್ರೆ ಫೋನ್ ನೋಡ್ತಾರೆ ಅವರು. ಇವತ್ತು ಇದ್ರಾಗ ಸ್ಕೂಲ್ ಕಳಿಸಿಲ್ಲ.
ನಮ್ಮ ಶಿಲ್ಪ ಅಕ್ಕ ಅಂದ್ರೆ ನಮಗೆ
ಕೆಂಪಿ ಸರ್ ಹೇಳಿದ್ದೆ ನಾನು ನಿಮ್ಗೆ.
ನಾನೇ
ತಡ್ರ ಸುಮ್ಮನೆ ಕುಂದ್ರಿಸ್ತೀನಿ. ಹಾಂ, ಕಳ್ಸೀನಿ ರೀ. ಇಲ್ಲಾಂದ್ರೆ ಸುಮ್ಮನೆ ಹಿಂಗೆ ಕಡಿಮೆ ಅವರಲ್ಲ ಲಾಗ್ ಮಾಡುವಾಗ ನಾನು ಬಂದು ಡಿಸ್ಟರ್ಬ್ ಮಾಡೋದು. ಇವತ್ತು ಮಾಡಾಕತ್ತಾರ. ಏನಿಲ್ಲ, ಅದು ಕೇಳಿದರೆ ಯಾಕಂದ್ರೆ ನಾನು ಅದನ್ನ ಯಾಕೆ ಹೇಳಾಕತ್ತಿಲ್ಲ ಅಂದ್ರೆ ಕಾರಣಗಳು ಸಾಕಷ್ಟು ಅದಾವೆ ರೀ. ಆಮೇಲೆ ಪ್ರತಿಯೊಂದು ಆಮೇಲೆ ನೀವೇ ಹೇಳ್ತೀರಿ, ನೀವು ಪ್ರತಿಯೊಂದು ಶೇರ್ ಮಾಡೋಣ ನಿಮಗೆಲ್ಲ ತೊಂದರೆ ಆಕ್ಕವು ಹಂಗೆ ಹಿಂಗೆ ಅಂತೇಳಿ. ಅದು ಕರೆಕ್ಟ್. ಹಾಗಾಗಿ ನಾನು ಈ ಸರಿ ಅದನ್ನ ಶೇರ್ ಮಾಡ್ಕೊಳಕತ್ತಿಲ್ಲ, ಸಾರಿ. ಒಟ್ಟಿನಲ್ಲಿ ಹೇಳ್ತೀನಿ ರೀ ಒಂದು ಅಂದಾಜು ಅಷ್ಟು ಹೇಳ್ತೀನಿ ಅಂದ್ರೆ ಬ್ಯಾಡ್ರಿ. ಒಂದಷ್ಟು ಕೆಟ್ಟ ಕಣ್ಣುಗಳು ನಮ್ಮಲ್ಲಿ ಅದಾವೆ ರೀ. ನಾನು ನಮ್ಮ ವಿವರ್ನ ಬಿಟ್ಟು ಹೇಳಾಕತ್ತೀನಿ, ಅವರು ವಿವರೇ ಇರ್ತಾರೆ ಅವ್ರು ಕೂಡ. ಆದ್ರೆ ಒಂಥರ ಎಲ್ರಿಗೂ ಇರ್ತಾರಲ್ರಿ ಹಂಗತೆ.
ಟೈಮ್ ನೋಡ್ರಿ, 11:21.
ಏನು ಎಲ್ಲರ ಜೀವನದಾಗೂ ಎನಿಮೀಸ್ ಇದ್ದೇ ಇರ್ತಾರೆ. ಎನಿಮೀಸ್ ಅನ್ನೋಕ್ಕಿಂತ ಆ ಪದ ಒಂದಲ್ರಿ ಅವ್ರಿಗೆ, ಅಂಥವ್ರು ಅದಾರ ಅವರು. ಅಂಥವ್ರಿಂದ ಸ್ವಲ್ಪ ಆ ಥರ ದೃಷ್ಟಿಯಿಂದ ಸ್ವಲ್ಪ ದೂರನೇ ಇರಬೇಕು. ಹೋಗಿ ಹೋಗಿ ಕೊಂಡು ಕೊಂಡು ನಾವಾಗೆ ಎಲ್ಲನೂ ಇದು ಮಾಡಿ ತೊಂದರೆ ಮೈ ಮೇಲೆ ಎಳ್ಕೊಳ್ಳೋದು ಯಾಕೆ ಬೇಕಂತೇಳಿ ನಾನು ಇದು ಮಾಡಾಕತ್ತೀನಿ. ಅದನ್ನ ಅದೊಂದು ವಿಷಯ ನಾನು ಅವಾಯ್ಡ್ ಮಾಡಾಕತ್ತೀನಿ, ಹೇಳಾಕತ್ತಿಲ್ಲ ಅಷ್ಟೆ. ಒಟ್ಟಿನಲ್ಲಿ ಬರ್ತ್ರಿ ಟೈಮ್ ಬಂದಾಗ ತೋರಿಸ್ತೀನಿ ಅಂತ. ಈ ಸದ್ಯಕ್ಕೆ ಮಾತ್ರ ಇಷ್ಟ ರೀ. ಅದ್ರ ಬಗ್ಗೆ ಜಾಸ್ತಿ ಯಜಮಾನ್ರು ನನಗೆ ಜಗಳನ ಹತ್ತತ್ತೆ ಅವ್ರಿಗೆ ನನಗೆ. ನಾ ಏನಾದ್ರು ಅವ್ರ ಮಾತು ಮೀರಿ ನಾ ಏನಾದ್ರು ಇದು ಮಾಡ್ತಿದ್ರೆ ಜಗಳ ಆಕ್ಕವು ಮನೆಯೊಳಗೆ. ಹಂಗಾಗಿ ನಾನು ಹೇಳಾಕತ್ತಿಲ್ಲ, ಸಾರಿ. ನಾನು ನಿಮಗೂ ಫ್ಯಾಮ್ಲಿ ಫ್ಯಾಮ್ಲಿ ಅಂತೀನಿ ಖರೆ. ಆಮೇಲೆ ಒಂದೊಂದು ಇರ್ತಾವಲ್ಲ, ನಮ್ಗೆ ಏನಾದರೂ ತೊಂದರೆ ಆಕ್ಕಪ್ಪ, ನಮ್ಮ ಸಂಸಾರದಾಗ ಏನಾದರೂ ತೊಂದರೆ ಜಗಳ ತಾಪತ್ರಯ ಬರ್ತಾವೆ ಅದೊಂದು ವಿಷಯದಿಂದ ಅಂದಾಗ ಅದರಿಂದ ನಾವು ದೂರ ಇರೋದು ಚಲೋ. ಆಮೇಲೆ ಒಂದೊಂದು ಅವ್ರು ಎಲ್ಲರೂ ಹೇಳೋದು ಒಳ್ಳೇದು ಮಾತು ಹೇಳ್ತಾರೆ, ನಮ್ಗೆ ಒಳ್ಳೇದನ್ನ ನಮ್ಮ ಒಳ್ಳೇದು ಬಯಸೇ ಹೇಳ್ತಾರೆ. ಅವ್ರ ಮಾತಿಗೆ ನಾವು ಗೌರವ ಕೊಡಬೇಕು, ಬೆಲೆ ಕೊಡ್ಬೇಕಾಕೈತಿ. ಹಾಗಾಗಿ ನಾನು ಅದೊಂದು ವಿಷಯನ ಹೇಳ್ಕೊಳಕತ್ತಿಲ್ಲ, ಸಾರಿ. ಅಷ್ಟೇ ಸ್ನೇಹಿತರೆ, ಮತ್ತೆ ಪ್ರತಿಯೊಂದನ್ನು ಹೇಳಿರ್ತೀನಿ. ಇದೇ ಬೇಜಾರಾಗ್ತೈತಿ ನನ್ನ ಬಾಯಿಗೆ ಏನಂದ್ರೆ ಏನೂ ನಿಲ್ಲೋದಿಲ್ಲ. ನಿಜ ಹೇಳ್ಕೊಂಡು ನಾನು ಸಣ್ಣಕ್ಕಿದ್ದಾಗಿಂದ ನಂದು ಗುಣ ಹಾಗೆ, ನನ್ನ ಬಾಯೊಳಗೆ ಏನೂ ನಿಲ್ಲೋದಿಲ್ಲ. ಅಂದರೆ ಈ ಥರ ಸೀಕ್ರೆಟ್ ಮಾಡಬೇಕು ಅನ್ನೋದು ಅದು ಇರ್ತವೆ ಒಬ್ಬೊಬ್ಬರಿಗೆ. ನನಗೆ ಅದು ಇರಲ್ಲ ರೀ. ಒಟ್ಟು ಒತ್ತರವರೆಗೆ ಸಮಾಧಾನ ಇರಲ್ಲ ಏನೋ ಒಂದು ವಿಷಯನ, ಏನೋ ಒಂದು ನಮ್ಮ ವಿಷಯ ಮತ್ತು ಅದು ಇದ್ರ ಅದನ್ನ ಕೆಟ್ಟದಾಗಿ ತೊಗೊಳೋದು ಇನ್ನೊಂದು ಥರನೇ ಇರುತ್ತೆ. ಬಾಯಾಗ ಮಾತು ನಿಲ್ಲಲ್ಲ ಅನ್ನೋದು. ಅಂದ್ರೆ ಒಬ್ಬರು ಏನೋ ಹೇಳಿದ್ದು ಹೋಗಿ ಇನ್ನೊಬ್ರಿಗೆ ಹೇಳೋದು, ಆ ರೀತಿ ಆ ಥರ ಅರ್ಥದಾಗ ಹೇಳಕತ್ತಿಲ್ಲ ನಾನು. ನಮ್ಮದು ವಿಷಯ ಏನೋ ಒಂದು ಖುಷಿ ವಿಷಯ ಆಗಲಿ, ಒಂದು ಬೇಜಾರು ವಿಷಯ ಆಗಲಿ, ಯಾವುದಾದ್ರು ಪಟ್ಟನೆ ಹೇಳ್ಕೊತೀನಿ ನಾನು ಅಂತ ಒಟ್ಟು ಶೇರ್ ಮಾಡ್ಕೊಳ್ಳೋರ್ಗು ಸಮಾಧಾನ ಇರಲ್ಲ. ಆದರೆ ಈ ವಿಷಯವಾಗಿ ಅಷ್ಟೇ ನಾನು ಇದೊಂದು ವಿಷಯನ ಹೈಡ್ ಮಾಡ್ತಿರೋದು, ಇದೇ ಕಾರಣಕ್ಕೆ ಸೀಕ್ರೆಟ್ ಮಾಡ್ತಿರೋದು ಅಷ್ಟೇ ಸ್ನೇಹಿತರೆ. ನಾನು ಇವಾಗ ಇಲ್ಲಿಗೆ ಮುಗಿಸ್ತೀನಿ ರೀ, ಟೈಮ್ ಭಾಳ ಆಗೈತಿ. ನಾನು ಮತ್ತೆ ಕೆಲಸ ಅದಾವ ಇವತ್ತೇನು, ಮತ್ತು ಹೊಸ ಲಾಗ್ನ ಶುರು ಮಾಡ್ಕೋತೀನಿ. ನಿನ್ನೆ ಟೈಮು ಬರೀ ಹೇಳಿದ್ನಲ್ಲ, ವಿಡಿಯೋ ಮಾಡೋದ್ರಾಗ ಹೋಗ್ಬಿಟ್ಟೈತಿ. ಏನೆಲ್ಲ ಅನಾಹುತ ಆಗೈತಿ. ಗ್ಯಾಸ್ ಕುಕ್ಕರ್ ಫುಲ್ ಬ್ಲಾಸ್ಟ್ ಆಗಿಬಿಡ್ತೈತೆ ಅದು. ಎಷ್ಟು 2-3 ಸಲ ಆಗೈತಿ, ಆದರೂ ಬಿಡುವಲ್ಲ ಆ ಕುಕ್ಕರ್ ಯೂಸ್ ಮಾಡೋದನ್ನ. ಅದನ್ನ ಇಟ್ಬಿಟ್ಟೆ ನಿನ್ನೆ. ಮತ್ತು ಬೇಳೆ ಮಾಡೋಕೆ ಬೇಳೆ ಸಾರಿಗೆ ಬೇಳೆ ಕುದಿಯೋಕಂತ ಇಟ್ಟಿದ್ದೆ, ಹಂಗಾತು. ಯಜಮಾನ್ರು ನೋಡಿ ಬೇಗ ಬಂದ್ ಮಾಡ್ಯಾರ, ಇಲ್ಲಾಂದ್ರೆ ಅದು ನಾನು ಬಾತ್ರೂಮ್ನಾಗ ಅದೀನಿ ರೀ. ಒಂದು ವೇಳೆ ತನು ಅಷ್ಟು ಹೆದರಿದ್ರೆ ಭಾಳ ಕಷ್ಟ ಆಕ್ಕಿತ್ತು. ಪಾಪ ಹೆದರಿ ಬಿಡ್ತೈತೆ ರೀ. ಅವ್ರು ಇದ್ದರು ಹೋಗಿ ಪಟ್ಟನ ಆಫ್ ಮಾಡಿ ಅದು ಸಿಟಿ ಹಾಕ್ಯಾರ, ಹಂಗೆಲ್ಲ ಆಗೈತಿ. ಇಲ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. Thanks for watching. ನಮಸ್ಕಾರ.
Bye.
ಬಾಯ್ ಅಚ್ಚ ತಂಟಿ.